ಅವರೊಂದು ಕನಸಿನ ಮನೆ ಕಟ್ಟಿದ್ರು. ಈಗ ಸ್ಥಿತಿ ಹೆಂಗಿದೆ ಅಂದರೆ ಕನಸಿನ ಮನೆನೂ ಇಲ್ಲ, ಅವರೂ ಇಲ್ಲ, ಮನೆಗೆ ಮನೆನೇ ಕೊಚ್ಕೊಂಡು ಹೋಗಿದೆ ಅಂತ ಸ್ಥಿತಿ. ಕೇರಳದ ವಿವರಗಳನ್ನು ನಾವು ಕೊಡ್ತಾ ಇದ್ದೀವಿ. ಕನ್ನಡಿಗ ದಂಪತಿಗಳಿವರು ಕನಸಿನ ಮನೆ ಕಟ್ಟಿದ್ರು, ಕನಸಿನ ಮನೆಯ ಜೊತೆಗೇನೆ ಸಮಾಧಿಯಾಗಿದ್ದಾರೆ. ರಾಜೇಂದ್ರ ಮತ್ತೆ ರತ್ನಮ್ಮ ಗಂಡ ಹೆಂಡತಿ ದುರಂತ ಅಂತ್ಯವನ್ನು ಕಂಡಿದ್ದಾರೆ. ಚೂರಲ್ಮಲ ಅಲ್ಲಿ ಮನೆ ಕಟ್ಕೊಂಡಿದ್ರು, ಕೂಲಿ ನಾಲಿ ಮಾಡಿ ಕಟ್ಟಿದಂತಹ ಮನೆ. 6 ತಿಂಗಳ ಹಿಂದೆ ಗೃಹಪ್ರವೇಶ ಮಾಡಿದ್ರು. ಸಂಬಂಧಿಕರು, ಸ್ನೇಹಿತರು ಎಲ್ಲರನ್ನೂ ಕರೆದು ಊಟಕ್ಕೆ ಹಾಕಿದ್ರು. ನೋಡಿ, ನಮ್ಮನೆ ನಮ್ಮ ಸೂರು ಅಂತ ಹೆಮ್ಮೆಯಿಂದ ತೋರಿಸ್ಕೊಂಡಿದ್ರು. ಎಂಥ ಸ್ಥಿತಿ ನೋಡಿ. ಈಗ ಮನೆಗೆ ಮನೆನೂ ಇಲ್ಲ, ರಾಜೇಂದ್ರ ರತ್ನಮ್ಮ ಇಬ್ಬರೂ ಇಲ್ಲ. ಕನಸಿನ ಮನೆಯ ಜೊತೆಗೇನೆ ಇವರಿಬ್ಬರೂ ಕೂಡ ಸಮಾಧಿಯಾಗಿ ಹೋಗಿದ್ದಾರೆ. ಬನ್ನಿ, ನಮ್ಮ ಪ್ರತಿನಿಧಿ ದಿಲೀಪ್ ಅಲ್ಲಿನ ತಹಶೀಲ್ದಾರನ ಮಾತಾಡಿಸಿದ್ದಾರೆ. ಈ ಡೆತ್ ಬಗ್ಗೆ ಏನು ಹೇಳ್ತಾರೆ ನೋಡೋಣ.
ಕೇರಳದಲ್ಲಿ ನಡೆದಂಥ ಭೂಕುಸಿತದಲ್ಲಿ ಚಾಮರಾಜನಗರದ ನಾಲ್ವರು ಮೃತಪಟ್ಟಿದ್ದಾರೆ. ನಾಲ್ವರ ಬದುಕು ಕೂಡ ಒಂದು ವಿಶೇಷತೆಯಿಂದ ಕೂಡಿದೆ. ಅದರಲ್ಲೂ ಕೂಡ ಒಬ್ಬೊಬ್ಬರ ಬದುಕು ಕೂಡ ಸಾಕಷ್ಟು ವಿಶೇಷತೆಯಿಂದ ಇತ್ತು. ಈ ಬಗ್ಗೆ ಮಾತನಾಡಲಿಕ್ಕೆ, ಅವರ ಬದುಕಿನ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಚಾಮರಾಜನಗರದ ತಹಶೀಲ್ದಾರ್ ಆದಂಥ ರಮೇಶ್ ಬಾಬು ಅವರಿದ್ದಾರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೇನೆ. ಸರ್, ಪ್ರತಿಯೊಬ್ಬರ ಬದುಕು ಕೂಡ ಬದುಕನ್ನು ಕಟ್ಕೊಳ್ಳೋಕ್ಕೋಸ್ಕರ ಇಲ್ಲಿಗೆ ಬಂದಿದ್ರು, ರಾಜ್ಯ ಬಿಟ್ಟು ರಾಜ್ಯ. ಅವ್ರ ಬದುಕು ಹೇಗಿತ್ತು, ಅವರು ಯಾಕಾಗಿ ಇಲ್ಲಿಗೆ ಬಂದಿದ್ರು, ಅವ್ರ ಹಿನ್ನೆಲೆ ಏನಿದೆ ಸರ್?
ಅದೇ ರಾಜೇಂದ್ರ ಮತ್ತು ರತ್ನಮ್ಮನವರು ಚಾಮರಾಜನಗರ ತಾಲೂಕು ಸಂತೆಮರಳ್ಳಿ ಹೋಬಳಿ ಇರ್ಸಬಾಡ್ ಗ್ರಾಮದವರು. ಸುಮಾರು 20 ವರ್ಷಗಳ ಹಿಂದೆ ಅವರು ಕೂಲಿ ಕೆಲಸಕ್ಕಿಂತ ಬಂದು ಕಳೆದ 6 ತಿಂಗಳಿಂದ ಹೊಸ ಮನೆ ಖರೀದಿ ಮಾಡಿ ಗೃಹ ಪ್ರವೇಶ ಮಾಡಿ ವಾಸವಾಗಿದ್ದರು.
ಅಂದರೆ ಇಲ್ಲೇನೆ ಹೊಸ ಮನೆ,
6 ತಿಂಗಳಿಂದ ಇಲ್ಲೇ ಕಾಯಮಾಗಿ ವಾಸವಾಗಿದ್ದರು. 6 ತಿಂಗಳಿಂದ ಅಲ್ಲೇ, ಅಂದರೆ ಅದೇ ಗ್ರಾಮದಲ್ಲಿ ಮೊದಲು ಬಾಡಿಗೆ ಮನೇಲಿ ವಾಸ ಇದ್ದರು. ಈ ಕಳೆದ 6 ತಿಂಗಳಿಂದ ಹೊಸ ಮನೆ ಖರೀದಿ ಮಾಡಿ ಅಲ್ಲೇ ಗೃಹ ಪ್ರವೇಶ ಮಾಡಿ 6 ತಿಂಗಳಿಂದ ವಾಸವಾಗಿದ್ದರು ಚೂರಿಮಲೆ ಗ್ರಾಮದಲ್ಲಿ. ಈಗ ಈ ಇಂದು ಬೆಳಗ್ಗೆ ಚೂರಿಮಲೆ ಗ್ರಾಮ ಮತ್ತು ಮುಂಡಕೆ ಗ್ರಾಮ ಎರಡೂ ಗ್ರಾಮಗಳ 200 ಮನೆಗಳು ಸಂಪೂರ್ಣ ಭೂಕುಸಿತಕ್ಕೆ ಒಳಪಟ್ಟಿರೋದ್ರಿಂದ ಅವರ ಮನೆಯೂ ಕೂಡ ಕೊಚ್ಕೊಂಡು ಹೋಗಿದೆ. ಅವರಿಗೆ ದುರಂತ ಅಂದರೆ ಮಕ್ಕಳು ಕೂಡ ಇರಲಿಲ್ಲ. ಆದ್ದರಿಂದ ಅವರಿಬ್ಬರು ಕೂಡ ಕೊಚ್ಕೊಂಡು ಹೋಗಿರೋದ್ರಿಂದ ಅವರಿಬ್ಬರು ಮೃತದೇಹ ಇನ್ನೂ ಸಿಕ್ಕಿಲ್ಲ. ನಾಳೆ ಸಿಕ್ಕುವ ಸಂಭವ ಇದೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಸದ್ಯಕ್ಕೆ ಸಿಕ್ಕಿದ ಮೇಲೆ ನಾವು ಅದನ್ನು ನಮ್ಮ ಜಿಲ್ಲಾಧಿಕಾರಿ ಮಾಹಿತಿ ಕೊಟ್ಟು ಅವರ ವಾರಸ್ಥರಿಗೆ ಮಾಹಿತಿ ಕೊಟ್ಟು ಆ ನಂತರ ನಾವು ಚಾಮರಾಜ ಜಿಲ್ಲೆಗೆ ತೆರಳ್ತೀವಿ.
ಅಂದರೆ ಕೂಲಿ ಮಾಡೋಕೆ ಇಲ್ಲಿ ಬಂದು ಇಲ್ಲೇ ಮನೆ ಖರೀದಿ ಮಾಡಿ ಇಲ್ಲೇ ಜೀವ ಹೋಗಿದೆ ಸರ್.
ಹೌದು ಹೌದು ಹೌದು, ಅವ್ರ ಕೂಲಿ ಕೆಲಸಕ್ಕೋಸ್ಕರ ಬಂದು ಮನೆ ಖರೀದಿ ಮಾಡಿ ಇಲ್ಲೇ ವಾಸವಾಗಿದ್ದರು. ಇಲ್ಲಿ ಚೂರಿಮಲೆ ಗ್ರಾಮ ಅವರಿಗೆ ಅಡ್ಜಸ್ಟ್ ಆಗಿತ್ತು, ಅದರಿಂದ ಇಲ್ಲೇ ವಾಸವಾಗಿದ್ದರು
ಮತ್ತಿಬ್ಬರದ್ದು ಕತೆಗಳು ಹೇಳೋದಾದರೆ ಸರ್,
ಅವರು ಕೂಡ. ಅವರು ಪುಟ್ಟ ಸಿದ್ದಿ ವೈಫ್ ರಂಗಸ್ವಾಮಿ ಅಂತ 62 ವರ್ಷ, ರಾಣಿ ಅಂತ 50 ವರ್ಷ. ಅವರು ಕೂಡ ಕೂಲಿ ಕೆಲಸಕ್ಕಾಗಿ ಬಂದು ವಾಸವಾಗಿದ್ದರು. ಲೇಬರ್ ಕ್ವಾರ್ಟರ್ಸಲ್ಲಿದ್ದರು ಅಂತ ಹೇಳಿದ್ರು. ಅವರು ಕೂಡ ಕೂಲಿ ಕೆಲಸಕ್ಕಾಗಿ ಬಂದು ಅವ್ರ ಮನೆಯೂ ಕೂಡ ಲೇಬರ್ ಕ್ವಾರ್ಟರ್ಸ್ ಕೂಡ ಸಂಪೂರ್ಣವಾಗಿ ನೆಲಕಚ್ಚಿ ಸಂಪೂರ್ಣ ಭೂಕುಸಿತಕ್ಕೆ ಒಳಪಟ್ಟಿರೋದ್ರಿಂದ ಅವರು ಕೂಡ ಮೃತಪಟ್ಟಿದ್ದಾರೆ.
ಅವರು ದಂಪತಿಗಳ,
ಇಲ್ಲ ಇಲ್ಲ, ಬೇರೆ ಬೇರೆ, ರಾಣಿ ಬೇರೆ ಮತ್ತು ಪುಟ್ಟ ಸಿದ್ದಿ ಬೇರೆ. ಪುಟ್ಟ ಸಿದ್ದಿ ಬೇರೆ.
ಬಟ್ ಒಬ್ಬರು ದಂಪತಿಗಳು ಮಾತ್ರ ಇರ್ತದೆ.
ದಂಪತಿಗಳು ಮಾತ್ರ ಅದು ಇಬ್ಬರು ಸತ್ತೋಗಿದ್ದಾರೆ, ಬಾಡಿ ಇನ್ನೂ ಸಿಕ್ಕಿಲ್ಲ.
ಇವಿಷ್ಟು ರಮೇಶ್ ಬಾಬು ಅವರ ಮಾತುಗಳಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ದಿಲೀಪ್ ಚೌಡಳ್ಳಿ, TV9 Kerala.